ಸೊ ಬಿಗ್ ಬಾಸ್ ಏನು ಮುಗಿಯೋಕ್ಕೆ ಬಂತು, ಯಾರು ವಿನ್ ಆಗ್ಬೋದು, ಯಾರು ರನ್ನರ್ ಅಪ್ ಆಗ್ಬೋದು ಅಂತ ನೋಡೋಣ ಬನ್ನಿ. ಸಿಕ್ಸ್ತಲ್ಲಿ ಮೋಕ್ಷಿತಾ ಅವರು ಎಕ್ಸಿಟ್ ಆಗ್ಬೋದು, ಯಾಕಂದರೆ ವ್ಯಕ್ತಿತ್ವ ಅಂದ್ಕೊಂಡು ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಇನ್ನು ಫಿಫ್ತಲ್ಲಿ ಮಂಜಣ್ಣ ಅವರು ಎಕ್ಸಿಟ್ ಆಗ್ಬೋದು, ಯಾಕಂತ ಹೇಳೋದೇ ಬೇಕಾಗಿಲ್ಲ. ಇನ್ನು ಫೋರ್ತಲ್ಲಿ ಭವ್ಯ ಅವರು ಎಕ್ಸಿಟ್ ಆಗ್ಬೋದು. ಇನ್ನು ಥರ್ಡಲ್ಲಿ ನೋಡೋದಾದರೆ ಬುಜ್ಜಿ ಅವರು ಬರ್ಬೋದು, ಯಾಕಂದರೆ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟರು. ಹಾಗಾಗಿ ಬುಜ್ಜಿ ಅವರು ಥರ್ಡಲ್ಲಿ ಬರ್ಬೋದು ಅಂತ ನನ್ನ ಪ್ರಕಾರ. ಹನುಮಂತು ಅವರು ವಿನ್ ಆಗ್ಬೋದು ಅಂತ ಇದೆ. ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರು ಆಗ್ತಾರೆ ಅನ್ನೋದಿದೆ. ಇನ್ನು ಹನುಮಂತು ವಿನ್ನರ್ ಯಾಕಂದರೆ ಸೋಷಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಸಪೋರ್ಟ್ ಇರೋದು ಹನುಮಂತುಗೆ ಮಾತ್ರ. ಹಾಗೆ ಎಂಟರ್ಟೈನ್ಮೆಂಟ್ ಕೂಡ ಮಾಡಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವರು ಎಲ್ಲ ಆಟನ ತುಂಬ ಚೆನ್ನಾಗಿ ಆಡಿದ್ದಾರೆ, ಹಾಗಾಗಿ ಅವರಿಗೆ ಸಪೋರ್ಟ್ ಕೂಡ ಇದೆ. ಅದಕ್ಕಾಗಿ ರನ್ನರ್ ಅಪ್ ಆಗಿ ಬರ್ಬೋದು ಅಂತ ಇದೆ. ಹಾಗಾಗಿ first Hanumanthu, second Trivikram, third Rajat, fourth Bhavya, fifth Manjanna, sixth Mokshita Pai ಅವರು ಬರ್ಬೋದು ಅಂತ ಇದೆ. ಇದು ನಂಗೆ ಅನಿಸಿರೋದು, ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಯಾರು ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.